ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮ್ಗೆ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡ್ತಾ ಇರೋದು ನಾನಿಲ್ಲಿ ಸರಿಯಾದ ಅಳತೆ ಪ್ರಮಾಣದಲ್ಲಿ ಹೇಳಬೇಕಂದ್ರೆ ನಾನಿಲ್ಲಿ 3 ಗ್ಲಾಸ್ನ ಅಕ್ಕಿನ ತಗೊಂಡು 1 ಗ್ಲಾಸ್ನ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ ರೀ. ಇಲ್ಲಿ ನಾನು ಮಾಡ್ತಾ ಇರೋದು ಮಸಾಲೆ ದೋಸೆ ನೋಡಿರಿ. ಅದಕ್ಕೆ ನಾನಿಲ್ಲಿ ಮತ್ತು 1.5 ಟೀ ಸ್ಪೂನಷ್ಟು ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ ರೀ. ಹಾಗೆ 1/4 ಗ್ಲಾಸ್ನಷ್ಟು ಇಲ್ಲೇ ನಾನು ಅವಲಕ್ಕಿನೇ ತೊಗೊಂಡಿದ್ದೀನಿ ನೋಡಿರಿ. ಸುಲ್ಸ್ಲ ಮಾಡ್ತೀವಲ್ಲ ರೀ, ಆ ಅವಲಕ್ಕಿನ ತೊಗೊಂಡಿದ್ದೀನಿ ನೋಡಿರಿ. ಇಲ್ಲೇ 1-2 ಟೇಬಲ್ ಸ್ಪೂನ್ ಎಕ್ಸ್ಟ್ರಾನು ಹಾಕ್ಕೊಳ್ರಿ, ಪರವಾಗಿಲ್ಲ. ಮತ್ತು ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಇವನ್ನೆಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದಕ್ಕೆ ನೀರನ್ನು ಹಾಕಿ ಒಂದು 2-3 ಸಲ ಸರಿಯಾಗಿ ತಿಕ್ಕಿ ತಿಕ್ಕಿ ತೊಳೆಯಿರಿ ಇದನ್ನು ಸರಿಯಾಗಿ. ಯಾಕಂದರೆ ಇದರಲ್ಲಿ ಇರುವಂತಹ ಎಲ್ಲ ಹೊಲಸು ಹೋದಾದಮೇಲೆ ನೀರು ಯಾವ ಥರ ಆಗ್ಬೇಕಂದ್ರೆ ತಿಳಿಯಾಗಿ ಕಾಣ್ಬೇಕು ನೋಡಿರಿ. ಅಲ್ಲಿವರೆಗೆ ಇದನ್ನು ಸರಿಯಾಗಿ ವಾಶ್ ಮಾಡ್ಕೋಬೇಕು ನೋಡಿರಿ. 2-3 ಸಲ, 2-3 ಸಲ ಆದರೂ ಪರವಾಗಿಲ್ಲ, 3-4 ಸಲ ಆದರೂ ಪರವಾಗಿಲ್ಲ, ಕ್ಲೀನ್ ಮಾಡಿಕೊಡ್ರಿ ನೋಡಿರಿ. ಈ ಥರ ನಾನು ತೊಳ್ಕೊಂಡಾದ್ಮೇಲೆ ನೀರು ಮತ್ತು ಅಕ್ಕಿ ಎಷ್ಟು ಸ್ವಚ್ಛಾಗಿ ಕಾಣ್ತಾ ಇದೆ ರೀ. ಇದೇ ಥರ ತಿಳಿಯಾಗಿರ್ಬೇಕು ನೋಡಿರಿ. ನೀರು ಕೂಡ ಆಯ್ತು ಈ ಥರ ಕೈ ನೋಡಿರಿ ನಮ್ದು ಕಾಣಿಸ್ತಾ ಇದೆಯಲ್ಲ, ಆ ಥರ ಇರ್ಬೇಕು ನೋಡಿರಿ. ಇದನ್ನು ನಾವೀಗ ಬೆಳಗ್ಗಿನ ಪ್ರೊಸೆಸ್ ಮಾಡ್ತಾಯಿದ್ದೀನಿ ರೀ. ಇದನ್ನು ನಾವು ಸುಮಾರು 1 ಗಂಟೆ ಸುಮಾರಿಗೂ ನೀವು ನೆನೆ ಇಡ್ಬೋದು. ಕನಿಷ್ಠ ಇದೇನಿಲ್ಲ ಅಂದರೂ ರಾತ್ರಿ 8 ತನಕನೂ ನೆನೆ ಇಡ್ರಿ. ನೆನೆ ಇಟ್ಟಾದಮೇಲೆ ರಾತ್ರಿ 8 ಗಂಟೆ ಸುಮಾರಿಗೆ ಏನು ಮಾಡಿರಿ, ಇದನ್ನು ಗ್ರೈಂಡರ್ ಹಾಕ್ಕೊಳ್ಳೋಣ ನೋಡಿರಿ. ಇದನ್ನು ನೀವು ಮತ್ತೆ ಏನು ವಾಶ್ ಮಾಡಬೇಕಾಗಿಲ್ಲ ರೀ, ಮತ್ತು ನೀರು ಚೆಲ್ಲಬೇಕಾಗಿಲ್ಲ ರೀ. ಅದೇ ನೀರನ್ನು ಉಪಯೋಗಿಸ್ಬಿಟ್ಟಾದ್ರೂ ನೀವು ಗ್ರೈಂಡರ್ ಮಾಡ್ಬೋದು ರೀ. ಇಲ್ಲ ಅಂತಂದ್ರೆ ನೀವು ಬೇರೆ ನೀರನ್ನಾದರೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಬೋದು ರೀ. ಆದರೆ ಇದನ್ನು ಮಾತ್ರ ವಾಶ್ ಮಾಡ್ಲಿಕ್ಕೆ ಹೋಗಬೇಡ್ರಿ ಮತ್ತೊಂದು ಸಲ. ಯಾಕಂದರೆ ನಾವು ಅವಲಕ್ಕಿ ನೆನೆ ಇಟ್ಟಿರ್ತೀವಲ್ಲ ರೀ, ಆ ಅವಲಕ್ಕಿ ಎಲ್ಲ ನೆನೆದೋಗಿ ಆ ನೀರು ಒಳಗಡೆನೆ ಹೋಗ್ಬಿಡುತ್ತೆ ರೀ. ಹಾಗಾಗಿ ಮತ್ತೆ ತೊಳಿಲಿಕ್ಕೂ ಹೋಗಬೇಡ್ರಿ. ಬೆಳಗ್ಗೆನೇ ಏನು ನೀವು ತೊಳಿತಿರಲ್ಲ ಅದೇ ಅಷ್ಟೇ ಸಾಕು ರೀ. 3-4 ಸಲ ತೊಳೆದ್ಬಿಟ್ಟು ಇಟ್ಟಿರ್ತೀರಲ್ಲ ಅಷ್ಟೇ ಸಾಕು ರೀ. ನಂತರ ಇದನ್ನು ಎಲ್ಲವನ್ನು ಸರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ರೀ, ಸ್ಟೆಪ್ ಬೈ ಸ್ಟೆಪ್ಪಾಗಿ. ಅಂದ್ರೆ 1, 2, 3, 4 ಜಾರ್ ಗ್ರೈಂಡ್ರ್ ಆಗ್ಬೋದು ರೀ. ಯಾಕಂದ್ರೆ ಒಂದೇ ಸಲಕ್ಕಂತೂ ರುಬ್ಲಿಕ್ಕೆ ಆಗೋದಿಲ್ಲ ರೀ. ಹಾಗೆ 2-3 ಸಲ ಬ್ಯಾಚ್ ವೈಸ್ ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿರಿ. ಈ ಥರ ಆಗಿರಬೇಕು, ಸಣ್ಣ ಅತಿ ಸಣ್ಣಾಗಿಯೇ ಹಾಕ್ಕೊಳ್ರಿ, ದೋಸೆ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ರವೆ ರವೆ ಥರ ಇಡ್ಲಿಕ್ಕೆ ಹೋಗಬೇಡ್ರಿ. ಈ ಥರ ಸರಿಯಾಗಿ ಪೇಸ್ಟ್ ಆಗ್ಬೇಕು ನೋಡಿರಿ. ಇದನ್ನು ಒಂದು 3-4 ಸಲ ಅದೇ 3-4 ಬ್ಯಾಚ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿರಿ. ಆಮೇಲೆ ಕೊನೆಯದಾಗಿ ಇಲ್ಲೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಹೇಳಬೇಕಂದ್ರೆ, ನೀವು ಲಾಸ್ಟಿಗೆ ಕೊನೆಯದಾಗಿ ನಾವು ಗ್ರೈಂಡ್ ಮಾಡ್ಕೊಳ್ತಾ ಇರ್ತೀವಲ್ಲ ಜಾರಲ್ಲಿ, ನೀವು ಸೀಕ್ರೆಟ್ ಪದಾರ್ಥನ ಹಾಕ್ಬೇಕ್ರಿ. ಅದೇನಂತ ಹೇಳ್ತೀನಿ ನೋಡಿರಿ ನಾನು. ಈಗ ನಾವು ಜಾರ್ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಗ್ರೈಂಡ್ರ್ ಮಾಡಿ ಇಟ್ಕೊಂಡಿರುವಂತಹ ಈ ಪೇಸ್ಟನ್ನು ನೀವು ಬುಗೋಣಿ ಒಳಗೆ ಹಾಕಿಡೋದಕ್ಕಿಂತ ಈ ಥರ ಒಂದು ಸ್ಟೀಲ್ ಡಬ್ಬಿಯಲ್ಲಿ ಹಾಕಿಡ್ರಿ, ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಈಗ ನೋಡಿರಿ, ನಾನು ಹೇಳಿದ್ನಲ್ಲ ಸೀಕ್ರೆಟ್ ಆದ ವಸ್ತು ಅಂತ ಹೇಳಿಬಿಟ್ಟೆ. ಪದಾರ್ಥ ಅಂದರೆ ಈ ಥರ ಉಳ್ಳಾಗಡ್ಡಿ ರೀ. ಅರ್ಧ ಉಳ್ಳಾಗಡ್ಡಿ ನೋಡಿರಿ ಹಾಕ್ರಿ, ಲಾಸ್ಟ್ ಜಾರಿಗೆ ಹಾಕ್ರಿ. ಆಮೇಲೆ ಲಾಸ್ಟದ್ದು ಗ್ರೈಂಡ್ರ್ ಮಾಡುವಾಗೂ ಸ್ವಲ್ಪ ಹೌದು ಇಲ್ಲೊಂಥರ ರವೆ ರವೆ ಥರ ಹತ್ಬೇಕು ನೋಡಿರಿ. ಕೊನೆಯದು ಜಾರ್ ಮಾತ್ರ ಆ ಥರ ಗ್ರೈಂಡ್ ಮಾಡ್ಕೊಳ್ರಿ. ಇದನ್ನೆಲ್ಲ ಆದಮೇಲೆ ಅದೇ ಗ್ರೈಂಡ್ರಿಗೆ ಸ್ವಲ್ಪ ನೀರನ್ನು ಹಾಕಿ ಬೆರೆಸ್ಕೊಂಡು ಈಗಲೇ ನೀವು ನೀರನ್ನು ಸರಿಯಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ಬೆಳಗ್ಗೆ ದಿವಸ ನೀರನ್ನು ಮತ್ತೆ ನೋಡಿಕೊಂಡು ಹಾಕೋದನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದು ಒಂದು ಟಿಪ್ಸ್ ನೋಡಿರಿ. ನೀವೇನೇ ನೆನೆ ಇಡಬೇಕಾದ್ರೂ ಈ ಗ್ರೈಂಡ್ ಮಾಡಿರ್ತೀರಲ್ಲ, ಇದ್ರ ಜೊತೆಗೇ ನೀವು ಅಳತೆ ನೋಡಿಕೊಂಡು ಸರಿಯಾದ ಅಳತೆಯಲ್ಲಿ ನೀರನ್ನು ಹಾಕ್ಕೊಳ್ರಿ. ಈ ಥರ ಪ್ರಮಾಣಕ್ಕೆ ಇರ್ಬೇಕು ನೋಡಿರಿ ನಮ್ಮ ಹಿಟ್ಟು. ಇಷ್ಟಾದಮೇಲೆ ಸರಿಯಾಗಿ ನೀವು ಚಮಚೆಯಿಂದ ಆದರೂ ಪರವಾಗಿಲ್ಲ, ಕೈಯಿಂದನಾದರೂ ಪರವಾಗಿಲ್ಲ, ಆದಷ್ಟು ನೀವು ಕೈಯಿಂದನೇ ಈ ಥರ ಗರ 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 ಒಂದು ತಿರುಗಿಸಿ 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 ಇದನ್ನು ಸರಿಯಾಗಿ ಹದ ಮಾಡಿ ಇದರೊಳಗಡೆ ಈಗಲೇ ರಾತ್ರಿ ನೀವು ಉಪ್ಪನ್ನು ಏನು ಬೆರೆಸ್ಲಿಕ್ಕೆ ಹೋಗಬೇಡ್ರಿ. ಈ ಥರ ಮುಚ್ಚಳ ಮುಚ್ಚಿ ಗ್ಯಾಸ್ ಪಕ್ಕಕ್ಕೆ ಈ ಥರ ಇಟ್ಬಿಡ್ರಿ ರಾತ್ರಿನೇ. ಬೆಳಗ್ಗೆ ಅನ್ನೋದ್ರೊಳಗೆ ನೋಡಿರಿ ನೀವು ಇಷ್ಟೊಂದು ಚೆನ್ನಾಗಿ ಉಬ್ಕೊಂಡು ಬಂದಿರುತ್ತೆ ರೀ. ಈ ಟಿಪ್ಸನ್ನು ನೀವು ಚಳಿಗಾಲ ಮಳೆಗಾಲದಲ್ಲಿಯೂ ಉಪಯೋಗಿಸಿದ್ರೂ ಈ ಥರನೇ ಬರುತ್ತೆ ನೋಡಿರಿ. ಯಾಕಂದರೆ ಈಗ ಅಂತೂ ಮಳೆಗಾಲ ಇದೆಯಲ್ಲ, ನಿಮ್ಗೆ ಗೊತ್ತೇ ಇದೆ ಹಿಟ್ಟು ಹೆಚ್ಚಾಗಿ ಉಬ್ಬಿ ಬರೋದಿಲ್ಲ ಅಂತ. ಆದರೂ ಕೂಡ ನಮ್ಮ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿರಿ. ಈ ಟಿಪ್ಸ್ ನೀವು ಫಾಲೋ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ನಮ್ಮ ಹಿಟ್ಟು ಎಷ್ಟು ಹದವಾಗಿದೆ, ಈ ಥರ ಉಬ್ಕೊಂಡು ಬರುತ್ತೆ ರೀ. ಬೇಸಿಗೆ ಕಾಲಲ್ಲಂದ್ರೂ ಇದಕ್ಕಿಂತ ಡಬಲ್ ಉಬ್ಬುತ್ತೆ ರೀ. ಈಗ ಈ ಹಿಟ್ಟನ್ನು ನಾವು ಸರಿಯಾಗಿ ತಿರುಗಿಸಿ ನಂತರ ಇದಕ್ಕೆ ನಾವು ಕೆಲವೊಂದು ರುಚಿಗೆ ಬೇಕಾದದ್ದನ್ನು ಹಾಕ್ಕೊಳ್ತಾ ಹೋಗೋಣ ರೀ. ಅದೇನಂತ ಹೇಳ್ತೀನಿ ನೋಡಿರಿ. ಈ ಥರ ಸ್ವಲ್ಪ ಕೈ ಬಿಡದೇ ಸರಿಯಾಗಿ ಗರಗರ ತಿರುಗಿಸ್ರಿ. ತಿರುಗಿಸಿದ ನಂತರ ಇದು ನಿಮ್ಗೆ ಹಿಟ್ಟಿಗೆ ಅಷ್ಟು ಹಿಟ್ಟಿಗೆ ನೀವು ಉಪ್ಪನ್ನು ಒಮ್ಮೆಗೆ ಬಾರಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಷ್ಟು ಹಿಟ್ಟು ಒಮ್ಮೆಗೆ ಅಂತೂ ಖಾಲಿ ಆಗೋದಿಲ್ಲ ರೀ. ಅದಕ್ಕೆ ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಬೆಳಗ್ಗೆ ಟಿಫನ್ಗೆ ಅಥವಾ ಮಧ್ಯಾಹ್ನದಗೋಸ್ಕರನೇ ಆಗಲಿ, ನೀವು ಎಷ್ಟು ಜನ ಇದ್ದೀರಿ ನೋಡಿಕೊಂಡು ಈ ಥರ ತಕ್ಕೊಳ್ರಿ. ತಕ್ಕೊಂಡು ಹಿಟ್ಟನ್ನು ಆ ಹಿಟ್ಟಿಗೆ ನೀವಿಲ್ಲೇ 1 ಟೇಬಲ್ ಸ್ಪೂನಷ್ಟು ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ಅದೇ ತಕ್ಕಷ್ಟು ಪ್ರಮಾಣದಲ್ಲಿ ಮತ್ತು ಸಕ್ಕರೆನೂ ಹಾಕ್ಕೊಳ್ರಿ. ಸಕ್ಕರೆ ಇದು ನಮ್ಮ ಕಲರ್ಗೋಸ್ಕರ ನೋಡಿರಿ. ಈ ಥರ ಸಕ್ಕರೆ ಹಾಕಿ ಇದನ್ನು ಸರಿಯಾಗಿ ಬೆರೆಸಿ ತಿರುಗಿಸ್ರಿ ಸ್ಪೂನಿಂದ. ನಂತರ ಇದನ್ನು ದೋಸೆ ಹಾಕ್ಕೊಳ್ಳೋಣ ರೀ. ದೋಸೆ ಹಾಕುವಾಗ ಏನಿಲ್ಲ ರೀ, ಹಂಚಿಗೆ ನೀವು ಉಳ್ಳಾಗಡ್ಡಿ ಸ್ವಲ್ಪ ನೀರು ಹೊಡೆದು ಆ ಹಂಚನ್ನು ಕ್ಲೀನ್ ಮಾಡಿಕೊಂಡು ನಂತರ ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಬೇಕು ನೋಡಿರಿ. ಬ್ರಷ್ಕಿಂತನೂ ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಚಿರಿ ನೀವು, ದೋಸೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ ಮಾತ್ರ. ಈ ಥರ ಎಲ್ಲ ಕಡೆ ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಕೊಳ್ಳೋಣ ರೀ ನಾವೀಗ. ನಂತರ ಇದಕ್ಕೆ ದೋಸೆ ಬಿಡೋಣ ರೀ. ದೋಸೆ ಬಿಡ್ತೀವಲ್ಲ ರೀ, ದೋಸೆ ಬಿಡುವಾಗೂ ಸಹ ನೀವು ಗಡಿಬಿಡಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ದೋಸೆ ಹಾಕುವಾಗ ನಿಧಾನ ರೀತಿ ಒಳಗಡೆ ದೋಸೆನ ತಿರುಗಿಸ್ತಾ ಹೋಗ್ರಿ. ಯಾವ ಥರದ್ದು ಗಡಿಬಿಡಿ ಮಾಡಿದ್ವಿ ಅಂದ್ರೆ ಅದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ರೀ, ಅಥವಾ ಕೆಡುತ್ತೆ ರೀ, ರೌಂಡಾಗಿ ಬರೋದಿಲ್ಲ ರೀ. ನೋಡಿರಿ, ಈ ಥರ ನಿಧಾನವಾಗಿ ತಿರುಗಿಸ್ತಾ ಹೋಗ್ರಿ ಸರಿಯಾಗಿ. ನೀವು ಎಷ್ಟು ದೊಡ್ಡದು ನಿಮ್ಗೆ ಅನುಕೂಲ ಎಷ್ಟಾಗುತ್ತೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ರಿ ಈ ಥರ.
ಆಮೇಲೆ ಸ್ವಲ್ಪ ಸೈಡಿಗೆ ಎಲ್ಲ ಎಣ್ಣೆ ಬಿಟ್ಟು ಇದಕ್ಕೆ ನಾವೇ ಮಸಾಲೆ ದೋಸೆ ಮಾಡಬೇಕಂದ್ರೆ ಒಂದು ಚಟ್ನಿನ ಹಾಕ್ತೀವಿ ರೀ. ಈ ಚಟ್ನಿನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ರೀ. ಇದು ಮಸಾಲೆ ದೋಸೆಗೆ ಹಚ್ಚುವಂಥ ಚಟ್ನಿ ಯಾವ ಥರ ಮಾಡ್ತಾರೆ ಅಂತ ಹೇಳಿಬಿಟ್ಟು ಬೇಕಂದರೆ ಹೇಳ್ರಿ, ನೀವು ಕಮೆಂಟ್ ಮಾಡಿ, ನಾನು ನಿಮ್ಗೆ ಆ ಚಟ್ನಿದನ್ನು ರೆಸಿಪಿ ತೋರಿಸ್ತೀನಿ ರೀ. ಈ ಥರ ನಾವು ಮಾಡಿಟ್ಕೊಂಡಿರುವಂತಹ ಮಸಾಲೆ ಚಟ್ನಿನ ಈ ದೋಸೆ ಮೇಲೆ ಹಾಕಿದರೆ ನಮ್ಮದು ಮಸಾಲೆ ದೋಸೆ ರೆಡಿ ನೋಡಿರಿ. ಇದನ್ನು ನಾವು ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ, ಈ ಆಲೂಗಡ್ಡೆದ ರೆಸಿಪಿನೂ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಳಗಡೆ ಹಾಕ್ತೀನಿ ರೀ. ಯಾಕಂದರೆ ಇವೆಲ್ಲವನ್ನು ಹಾಕಿದರೆ ವಿಡಿಯೋ ಲೆಂದಿ ಆಗುತ್ತೆ ರೀ. ಹಾಗಾಗಿ ನಾನಿಲ್ಲೇ ನಿಮ್ಗೆ ನಾಳೆ ದಿವಸ ಬರೋ ದಿನಗಳಲ್ಲಿ ಮಸಾಲೆದ ಚಟ್ನಿನೂ ಮತ್ತು ಮಸಾಲೆ ಇದು ಆಲೂಗಡ್ಡೆ ಪಲ್ಯನೂ ಹೇಗೆ ಮಾಡಬೇಕಂತ ತೋರಿಸ್ತೀನಿ ರೀ. ಈಗ ನೋಡಿರಿ, ನಮ್ದು ರೆಡಿಯಾಗಿದೆ ಇದು ಮಸಾಲೆ ದೋಸೆ ರೀ. ಇದೇ ಥರ ಇನ್ನೊಂದನ್ನು ಹಾಕ್ತೀನಿ ನೋಡಿರಿ. ಇಷ್ಟು ಖಡಕ್ಕಾಗಿ ಕ್ರಿಸ್ಪಿಯಾಗಿ ಇಷ್ಟು ನೈಸಾಗಿ ಬಂದಿತ್ತು ನೋಡಿರಿ, ಸೂಪರಾಗಿತ್ತು ರೀ ಮಾತ್ರ ನಮ್ಮ ದೋಸೆ. ಇದೇ ಥರ ನೋಡಿರಿ, ಸೇಮ್ ಪ್ರೊಸೆಸ್ ರೀ. ಅದೇ ಉಳ್ಳಾಗಡ್ಡಿ ಹಚ್ಚಿ ಎಣ್ಣೆ ಹಚ್ಚಿ ತವಿಗೆ ನಂತರ ಈ ಥರ ನಿಧಾನವಾಗಿ ತಿರುಗಿಸ್ತಾ ಹೋಗ್ರಿ. ಇದಕ್ಕೆ ಸ್ವಲ್ಪ ಮೇಲಿಂದ ಎಣ್ಣೆ ರೀ, ನಾವು ಮಾಡಿಟ್ಕೊಂಡಿರುವಂಥ ಹಾಗೆ ಮಸಾಲೆ ಚಟ್ನಿ ರೀ, ಅದನ್ನಿಷ್ಟ ಹಚ್ಚಿಬಿಟ್ಟು ಆಮೇಲೆ ಅದ್ರ ಮೇಲೆ ಆಲೂಗಡ್ಡೆನೇ ಇಟ್ಬಿಟ್ರೆ ನಮ್ಮದು ಹೋಟೆಲ್ ಸ್ಟೈಲಲ್ಲಿ ಮಸಾಲೆ ದೋಸೆ ರೆಡಿ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ, ನೀವೇ ನೋಡ್ಬೋದು. ಹಾಗಾಗಿ ನೋಡಿರಿ, ನಮ್ದು ರೆಡಿ ಆಯಿತು ದೋಸೆ. ವಾವ್, ನೀವೇನು ತಲೆನೇ ಕೆಡಿಸ್ಕೊಳ್ಳಲ್ರಿ, ಇಷ್ಟು ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ ಅಂತೀರಿ. ತೆಮಿ ಮೇಲಿಂದ ದೋಸೆ ತಾನಾಗೆ ಮೇಲೆ ಎದ್ದೇಳುತ್ತೆ ನೋಡಿರಿ. ಆ ಥರ ಹೋಟೆಲ್ ಸ್ಟೈಲಲ್ಲಿ ನಮ್ಮ ಮಸಾಲೆ ದೋಸೆ ರೆಡಿ ಆಯಿತು ನೋಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ ರೀ. ಅಲ್ಲಿಯವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.